ಈ ಕರೋನಾ ಸಮಯದಲ್ಲಿ ಸಹಿತ ನಮ್ಮ ಸಂಸ್ಥೆಗೆ ಆರ್ಮಿ ಸೇವೆಯಲ್ಲಿದ್ದಂಥ vittal kadakol, ರಾಮದುರ್ಗ ತಾಲೂಕಿನ ವಿದ್ಯಾರ್ಥಿ, ಒಳ್ಳೆಯ ವಿದ್ಯಾರ್ಥಿ. 2012ರಲ್ಲಿ ನಮ್ಮ ಸಂಸ್ಥೆಗೆ ತರಬೇತಿ ಬಂದು ಸುಮಾರು 2 ತಿಂಗಳ ಕಾಲ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಯ ತರಬೇತಿಯನ್ನು ಪಡೆದುಕೊಂಡು 2013 ಜನವರಿ ತಿಂಗಳಲ್ಲಿ ಆರ್ಮಿಯಲ್ಲಿ GD ಹುದ್ದೆಗೆ ಆಯ್ಕೆಯಾಗಿ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಬ್ಬ ನಮ್ಮ ಆದರ್ಶ ವಿದ್ಯಾರ್ಥಿ, ನೆಚ್ಚಿನ ವಿದ್ಯಾರ್ಥಿ ಅಂತ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಂಸ್ಥೆಯನ್ನು ಉದ್ದೇಶಿಸಿ ಅವರ ಅನಿಸಿಕೆಯನ್ನು ಹೇಳ್ಬೇಕಂತ ಅವ್ರಲ್ಲಿ ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಠ್ಠಲ್ ಮಲ್ಲಿಕಾರ್ಜುನ್ ಕಡ್ಕೋಳ್. ನನ್ನ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ನಮ್ಮೂರು ರಾಮದುರ್ಗ ತಾಲೂಕು ತೋಟಗಟ್ಟಿ ಗ್ರಾಮ, ನಮ್ಮದು ತುಂಬ ಬಡತನ. ನಾವು 2012ರಲ್ಲಿ ಶ್ರೀ ಮಂಜುನಾಥ ಕೋಚಿಂಗ್ ಸೆಂಟ್ರಿಗೆ ಬಂದಿದ್ದು. ಯಾರೋ ಫ್ರೆಂಡ್ಸ್ ಹೇಳಿದ್ರಂತ ಇಲ್ಲಿ ಬಂದ್ವಿ. ಬರುವಾಗನೂ ಹಣಕಾಸಿನ ತೊಂದರೆ ಇತ್ತು. ಆದರೂ ನಾವು ಬಂದು 2 ತಿಂಗಳು ಕೋಚಿಂಗ್ ತೊಗೊಂಡ್ವಿ. ಅದೇ ಕೋಚಿಂಗಲ್ಲಿ ನಾವು ಹಾರ್ಡ್ ವರ್ಕ್ ಮಾಡಿದ್ದೀವಿ. ನಮ್ಮ ಸರ್ ಕಲಿಸಿದ್ರು, ಎಲ್ಲರೂ ನಮ್ಗೆ ಕೋಚಿಂಗ್ ಕೊಟ್ಟರು. ಮತ್ತು ಅದೇ ಕೋಚಿಂಗ್ ಇಟ್ಕೊಂಡ ನಂತರ ನಾವು ಬಳ್ಳಾರಿ 2013 ಜನವರಿಯಲ್ಲಿ 17ನೇ ತಾರೀಕಲ್ಲಿ ನಮ್ಮದು ಬಳ್ಳಾರಿ ಸೆಲೆಕ್ಷನ್ GDಯಲ್ಲಿ ಆಯಿತು. ಆ ನಂತರ ನಾನು ನೆಕ್ಸ್ಟ್ ಆರ್ಮಿಯಲ್ಲಿ ಆರ್ಮಿ ಏರ್ ಡಿಫೆನ್ಸ್ ಸೆಂಟರ್ ಒಡಿಸ್ಸಾಕ್ಕೆ ಹೋದೆ. ಅಲ್ಲಿಂದ ನನ್ನ ಟ್ರೈನಿಂಗ್ ಒಂದು ವರ್ಷ ಮುಗಿಸ್ಕೊಂಡು ನಾನು ಮತ್ತೆ ಸಿಯಾಚಿನ್ ಗ್ಲೇಸಿಯರ್ಗೆ ಹೋದೆ. ಸಿಯಾಚಿನ್ ಗ್ಲೇಸಿಯರ್ 1.5 ವರ್ಷ ಮುಗಿಸ್ಕೊಂಡು ನಂತರ ಪಂಜಾಬ್ದ ಬಟಿಂಡಾದಲ್ಲಿ 2.5 ವರ್ಷ ಸರ್ವಿಸ್ ಮಾಡಿದೆ. ನಂತರ ಮತ್ತೆ ಶ್ರೀನಗರ್ ನಮ್ಮ ಯೂನಿಟ್ ಹೋಯ್ತು. ನಮ್ಮ ಶ್ರೀನಗರದಲ್ಲಿ ಸಹ ಒಂದು ವರ್ಷ ಇದ್ದು ಅಲ್ಲಿಂದ ನಾ RRದಲ್ಲಿ ಪೋಸ್ಟಿಂಗ್ ಹೋದೆ. RR just ಮುಗಿಸ್ಕೊಂಡು 2.5 ವರ್ಷ ಮುಗಿಸ್ಕೊಂಡು ಈಗ ಜಸ್ಟ್ ನಾ ಲೀವಿಗೆ ಬಂದಿದ್ದೀನಿ. ಒಂದು ಹೇಳೋಕೆ ಹೆಮ್ಮೆಯ ವಿಷಯ ಏನಂದರೆ, ನಾನು ಈ ಕೋಚಿಂಗ್ ಸೆಂಟರ್ ಬಂದ ನಂತರ ನಂದು ಸೆಲೆಕ್ಷನ್ ಆಯಿತು. ಒಂದನೇದು ಏನಂದರೆ, ಯಾಕಂದರೆ ನಾ ಅದಕ್ಕಿಂತ ಮೊದಲು 6 ಬರ್ತಿ ನಂದು ಫೇಲು, 6 ಬರ್ತಿ ನಾ ಫಿಸಿಕಲ್ ಫೇಲ್ ಇದ್ದೆ. ಇಲ್ಲಿ ಬಂದು ನಮ್ಮ ಸರು, ಇಲ್ಲಿ ಕೋಚಿಂಗ್ ಸೆಂಟ್ರ್ ಟೀಚರ್ಸ್ ಎಲ್ಲ ನಮ್ಗೆ ಒಳ್ಳೆಯ ಥರದಿಂದ ಟ್ರೈನಿಂಗ್ ಕೊಟ್ಟಿದ್ದರಿಂದ ನನಗೆ ತುಂಬ ಹೆಲ್ಪ್ ಆಯಿತು. ಅಂದರೆ ಇವರು ಬೆಳಗ್ಗೆಯಿಂದ ಹಿಡ್ಕೊಂಡು ರಾತ್ರಿವರೆಗೆ, ರಾತ್ರಿನೇ ಹಿಡ್ಕೊಂಡು ಬೆಳಗ್ಗೆವರೆಗೆ ಏನು ಡೈಲಿ ರೂಟೀನ್ ಇದೆಯಲ್ಲ, ಅದು ವಿದ್ಯಾರ್ಥಿಗಳಿಗೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ನಾನು ಇವತ್ತು ಸೇವೆ ಮಾಡ್ತಾಯಿದ್ದೀನಿ ಅನ್ನೋ ಕಾರಣ ಶ್ರೀ ಮಂಜುನಾಥ ಕೋಚಿಂಗ್ ಸೆಂಟರ್ ಮೂಡಲಗಿ ಅವ್ರು ನಮ್ಮ ಲಕ್ಷ್ಮಣ್ ಸರ್ದು ಇವರೆಲ್ಲ ಆಶೀರ್ವಾದ ಇಟ್ಕೊಂಡು ನಂದು ಇವತ್ತು ಸೆಲೆಕ್ಷನ್ ಆಗಿ ನಂದು 9 ವರ್ಷ ಆಯಿತು. ನಾನು ಆರ್ಮಿಯಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ ಪ್ರಮೋಷನ್ ಆಗಿ ನಾನು ನಾಯಕ ಅದೀನಿ. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ, ಇಲ್ಲಿರುವ ಎಲ್ಲ ಫೆಸಿಲಿಟೀಸ್ ಅಂದರೆ ರೂಮ್ ಆಗಿರ್ಬೋದು, ಆವರಣ ಆಗಿರ್ಬೋದು, ಇಲ್ಲಿ ಕೊಡ್ತಾ ಇರೋ ಕೋಚಿಂಗ್ ಫಿಸಿಕಲ್ ಆಗಲಿ, ಲಿಖಿತ ಆಗಲಿ, ಮತ್ತು ಕಂಪ್ಯೂಟ್ರ್ ಆಗಲಿ, ಮತ್ತು ನಮಗೆ science, maths, mental ability, grammar, ಮತ್ತು ನಮಗೆ ಬೇಕಾದಷ್ಟು ಅದೇನು ಆರ್ಮಿಗೆ ಬೇಕಲ್ರಿ ಅವನ್ನೆಲ್ಲ ಇವರು ನಮಗೆ ಎಲ್ಲ ಥರದಿಂದ ಹೆಲ್ಪ್ ಮಾಡ್ತಾರೆ. ಒಂದು ಇಲ್ಲಿ ಬಂದರೆ ನನಗೆ ಶೋರ್ ಇದೆ, ಬಿ 100% ಶೋರ್ ಅಂತಾರಲ್ರಿ, ಆ ಥರ 100% ಆಗ್ತೀರಾ. ಮತ್ತು ನೀವು ದಯಮಾಡಿ ಬನ್ನಿ. ನನ್ನ ಬ್ಯಾಚಲ್ಲಿ ನಾವು 400ಕ್ಕಿಂತ ಹೆಚ್ಚು ಮಂದಿ ಇದ್ರಿ. ಆದರೆ 90%, 90-95% ನಾವೆಲ್ಲ ಸೆಲೆಕ್ಷನ್ ರೀ. ಎಲ್ಲ ಕನೆಕ್ಷನ್ ಒಳಗೆ ಅದೀವಿ ರೀ. ನಾವು ಬಂದಾಗ ಬರ್ತೀವಿ ರೀ. ನಮ್ಮನ್ನ ಯಾರೋ ಕೇಳಿದ್ರು ನಾವು ಇದೇ ಸೆಂಟ್ರ್ ಹೇಳ್ತೀವಿ ರೀ. ಯಾಕಂದರೆ ಇನ್ನೊಂದಂದರೆ ಎಕ್ಸ್ಪೀರಿಯನ್ಸ್ ರೀ. ನಮ್ಗೆ ಮಾಡಿದ್ದ ಇವರು ಭಾಳ ಐತ್ರಿ. ನಮ್ಗೆ ಇವ್ರದ್ದು ಋಣ ನಾವು ಯಾವತ್ತೂ ತೀರ್ಸೋಕ್ಕಾಗೋದಿಲ್ಲ. ಮತ್ತು ಇವರ ಆಶೀರ್ವಾದ ನಮ್ಮ ಮೇಲೆ ಇದೇ ಥರ ಇರಲಿ. ಅದೇ ಥರ ನಂತರ ಬಯಸ್ಬರು ಈ ಕೋಚಿಂಗ್ ಸೆಂಟ್ರ್ ಎಲ್ಲ ವಿದ್ಯಾರ್ಥಿಗಳ ಮೇಲೆ ಇವರ ಆಶೀರ್ವಾದ ಇರಲಿ. ಮತ್ತು ಅವ್ರಿಗೆ ಇವರ ಆಶೀರ್ವಾದ ಇದರಿಂದ ಅವರು ಆರ್ಮಿಗೆ ಬರಲಿ. ಆರ್ಮಿ ಅಷ್ಟೇ ಅಲ್ಲ, ಪೊಲೀಸ್ ಹಿಡ್ಕೊಂಡು ಆರ್ಮಿ SSC ಹಿಡ್ಕೊಂಡು ಎಲ್ಲನೂ ಕೋಚಿಂಗ್ ಕೊಡ್ತಾರೆ. ಕೋಚಿಂಗಿಂದ ಸೆಲೆಕ್ಷನ್ದು ರೇಟಿಂಗು ಚಲೋ ಇದೆ. ಮತ್ತು ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತೇನೆ, ಯಾರು ಈ ವಿಡಿಯೋ ನೋಡ್ತಿರಲ್ಲ ಅಥವಾ ಯಾರು ಆರ್ಮಿ ಇನ್ಸ್ಪೈರೆಂಟ್ ಅದಿರಲ್ಲ, ಅವ್ರು ಬಂದು ತಕ್ಷಣ ಜಾಯ್ನ್ ಆಗಿ ಮತ್ತು ನಿಮ್ಮ ಜೀವನ ನೀವು ರೂಪಿಸ್ಕೊಳ್ಳಿ. ಇವತ್ತಿನ ನಾ ಹೆಮ್ಮೆ ಪಡ್ತೀನಿ, ನಾ ದೇಶ ಕಾಯುವ ಸೈನಿಕ ಅದೀನಿ. ಇವತ್ತೂ ಕೂಡ ನಾನು ನಮ್ಮೂರಲ್ಲಿರುವ ನನ್ನ ಸಂಬಂಧಿಕರು ಹಿಡ್ಕೊಂಡು ಅಥವಾ ನನಗೆ ಯಾರು ಬೇಕನ್ನಿಸ್ತಾರೆ ಅಥವಾ ಯಾರು ಬಯಸ್ತಾರೆ, ನಾನು ಹೋಗಬೇಕು, ನಾ ಮಾಡಬೇಕು, ನನ್ನ ದೇಶಕ್ಕೆ ನಾ ಸೇವೆ ಮಾಡಬೇಕಂತಿದ್ದಾರೆ, ಅವ್ರಿಗೆ ನನ್ನ ನಂತರ ಬಂದರೆ ನಾ ಅವ್ರಿಗೆ ಇದೇ ಒಂದು ಸೆಂಟ್ರ್ ಹೇಳೋದು. ಪ್ಲೀಸ್ ನೀವು ನೋಡಿ, ಎಲ್ಲಾದರೂ ಒಂದು ಚೂರು ಉಳಿತಾ ಇದ್ದರೆ ಅಥವಾ ನಿಮ್ದು ಏನಾದ್ರು ಒಂದು ಚೂರು ಎಲ್ಲಾರು ಮಿಸ್ಟೇಕ್ ಇದೆ ಅಥವಾ ಆಗಲಿಲ್ಲ ಅಂದರೆ ಏನೂ ಯೋಚನೆ ಮಾಡಬೇಡಿ. ಆದರೆ ಮತ್ತು ಇನ್ನೊಂದು ಹೇಳೋಕೆ ಹೆಮ್ಮೆ ಪಡ್ತೀನಿ, ಇದು ಬಡವರ ಬಂಧು ಥರ ಇದೆ ಸೆಂಟರ್. ಇಲ್ಲಿ ಬಂದು ಒಂದೇ ಥರ ಒಮ್ಮೆ ಒಮ್ಮೆ ಫೀಸ್ ತುಂಬಿದರೆ ಸಾಕು, ಸೆಲೆಕ್ಷನ್ ಆಗೋವರೆಗೆ ಅದೇ ಫೀಸ್ ಇರುತ್ತೆ. ಒಳ್ಳೆ ಒಳ್ಳೆ ಎಲ್ಲ ಕಡೆ ಸೆಂಟ್ರಲ್ಲೇ ಆಗಿರಲ್ಲ, ಒಂದು ತಕ್ಷಣ ಬಂದ ತಕ್ಷಣ ಮತ್ತೆ ಒಳ್ಳೆ ಹೋದ್ರಿ ಮತ್ತೆ ರೀ ಫೀ ತುಂಬಬೇಕು. ಇಲ್ಲಿ ಆ ಥರ ಇಲ್ಲ, ಊಟ ವಸತಿ ಮಾತ್ರ ತುಂಬಬೇಕಾಗತ್ತೆ. ನಾವು ಎಷ್ಟು ದಿನ ಇರುತ್ತೆ ಅಷ್ಟು ದಿನ. ನಂದು ಸ್ವಂತ ಹೇಳ್ಬೇಕಂದ್ರೆ ನಾನು ಬಂದಾಗ ಸಣ್ಣದಿತ್ತು ಬಿಲ್ಡಿಂಗ್ನಲ್ಲಿ ಏನಿರಲಿಲ್ಲ. ಆದರೆ ಇವತ್ತಿನ ನೋಡಿದ್ರೆ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಸಿಸ್ಟಮ್ ಎಲ್ಲ ಚಲೋ ಇದೆ, ಊಟ ಚಲೋ ಇದೆ, ಎಲ್ಲ ಶಿಕ್ಷಕರೆಲ್ಲ ಚಲೋ ಇದ್ದಾರೆ. ಮತ್ತು ನಾನು ಆಗಿದ್ದೀನಿ, ನೀವು ಬನ್ನಿ, ನೀವು ಆಗಿ.
ಧನ್ಯವಾದಗಳು.
ಯಶಸ್ವಿಯಾಗಿ 17ನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿರುವ ಏಕೈಕ ಸಂಸ್ಥೆ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ Mudalagi.
ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಆರ್ಮಿ, ಪೊಲೀಸ್ ಹಾಗೂ ಡಿಫೆನ್ಸ್ ಫೋರ್ಸ್ ಹುದ್ದೆಗಳಿಗೆ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಗಳಿಗೆ ಪೂರ್ವಭಾವಿಯಾಗಿ ತರಬೇತಿ ನೀಡಲಾಗುತ್ತದೆ.
ಪ್ರವೇಶಗಳು ಪ್ರಾರಂಭವಾಗಿವೆ.
ಪ್ರೋತ್ಸಾಹ ನಮ್ಮದು, ಪ್ರಯತ್ನ ನಿಮ್ಮದು. ಆತ್ಮೀಯ ಅಭ್ಯರ್ಥಿಗಳೇ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಪ್ರತಿಯೊಂದು ಉದ್ಯೋಗ ಮಾಹಿತಿಯನ್ನು ಯೂಟ್ಯೂಬ್ ಚಾನೆಲ್ ಮುಖಾಂತರ ಉಚಿತವಾಗಿ ನೀಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ಆರ್ಮಿ ಮತ್ತು ಪೊಲೀಸ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮುಖ್ಯವಾದ ಪ್ರಶ್ನೆಗಳನ್ನು ಯೂಟ್ಯೂಬ್ ಚಾನೆಲ್ ಮುಖಾಂತರ ನೀಡುತ್ತಿದ್ದೇವೆ.
ಈಗಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ.
ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಬ್ಜೆಕ್ಟ್ ನಿಮಗೆ ಉಚಿತವಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಮುಖಾಂತರ ನಾವು ನಿಮಗೆ ನೀಡುತ್ತೇವೆ.